ಸಮರ್ಪಿತ ಭಾವಂ, ಅಂತರಂಗ ಶುದ್ಧಿ, ಈ ಸೂಕ್ಷ್ಮರಹಿತ ವಿಷಯ ನೆಮ್ಮದಿಯ ಬದುಕಿಗೆ ತುಂಬಾನೇ ಮುಖ್ಯ. ಇದರಂತೆ ನಡೆದುಕೊಳ್ಳೋರು ಜಗತ್ತಿನಲ್ಲಿ ಕೆಲವೇ ಕೆಲವರು ಮಾತ್ರ. ಆ ಕೆಲವು ಮಹನೀಯರಲ್ಲಿ ಕಾಯಕವೇ ಕೈಲಾಸವೆಂದು ತಿಳಿದು ಸಮಾಜದಿಂದ ಅಷ್ಟೋ ಇಷ್ಟೋ ಪಡೆದುಕೊಂಡದ್ದನ್ನ ಮರಳಿ ಸಮಾಜಕ್ಕೆ ಕೊಡಬೇಕು ಎನ್ನುವ ನಿಸ್ವಾರ್ಥ ಬದುಕಿನ ಬೇರುಗಳನ್ನು ನಾಟಿ ಮಾಡಬೇಕು ಎನ್ನುವ ಇಳಿ ವಯಸ್ಸಿನಲ್ಲಿ ಮತ್ತಷ್ಟು ಮಗದಷ್ಟು ಚೈತನ್ಯವನ್ನು ತುಂಬಿಕೊಂಡು ಅತ್ಯುತ್ಸಾಹದೊಂದಿಗೆ ಬದುಕಿನ ಬಂಡಿಯ ಸಾರಥಿಯಾಗಿರೋ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಸಚ್ಚಿಂತನೆಯ ಪ್ರಯಾಣಿಕ ಶ್ರೀ ಡಾಕ್ಟರ್ ಗೋಪಾಲಗೌಡ ರಂಗೇಗೌಡ ಹೆಬ್ಬೂರು. ಜನರಿಗೆ ಚಿರಪರಿಚಿತವಾದದ್ದು ಡಾಕ್ಟರ್ GR Hebbur ಅಂತಲೇ. ಹೆಬ್ಬೂರು ಅವರು ದೂರದೃಷ್ಟಿಯೊಂದಿಗೆ ಜೀವನವನ್ನ ನಡೆಸಿದವರು. ಜನ್ಮಭೂಮಿ ತುಮಕೂರಿನಿಂದ ಹಿಡಿದು ಕರ್ಮಭೂಮಿ ಶಿವಮೊಗ್ಗದವರೆಗಿನ ದಣಿವರಿಯದೆ ಪ್ರಯಾಣಿಸಿರೋ ಹೆಬ್ಬೂರು ಅವರು ಬಾಲ್ಯ, ಶಾಲೆ, ಕಾಲೇಜು, ವೃತ್ತಿ ಜೀವನ ಅನ್ನೋ ಸಿಹಿ ಕಹಿಯ ಸೋಪಾನಗಳನ್ನೇರಿ ಶಿಕ್ಷಕ ವೃತ್ತಿ ಜೀವನವನ್ನ ತುಂಬು ಮನಸ್ಸಿನಿಂದ ಪ್ರೀತಿಸಿದವರು. ಸಮಾಜಮುಖಿ ಕನಸುಗಳ ಬೆನ್ನತ್ತಿ ಅದನ್ನು ನನಸು ಮಾಡಿಕೊಳ್ಳೋ ಕ್ಷಣಗಳನ್ನ ಈಗ ಹೆಬ್ಬೂರು ಅವರು ತಲುಪಿದ್ದಾರೆ ಅಂದ್ರೆ ಅತಿಶಯೋಕ್ತಿ ಆಗಲ್ಲ. ಶಿಕ್ಷಕ ವೃತ್ತಿಯ ಸಹಪಾಠಿಗಳ ಜೊತೆಗೂಡಿ ಶಿಕ್ಷಕ ಸಮಾಜ ಮತ್ತು ಸುಸಂಸ್ಕೃತ ಸಮಾಜ ನಿರ್ಮಾಣವಾಗಲೇಬೇಕು ಅನ್ನೋ ಇಚ್ಛಾಶಕ್ತಿಯೊಂದಿಗೆ ಶಿಕ್ಷಕರ ಕ್ಷೇತ್ರದ ವಿಧಾನ ಪರಿಷತ್ ಮತದಾರರ ಶಿಕ್ಷಕ ಸಂಘವನ್ನ ಸ್ಥಾಪಿಸಿದ್ದಾರೆ. ಈ ಸಂಘದ ಪ್ರಧಾನ ಉದ್ದೇಶವೇ ಶಿಕ್ಷಕರ ಕಲ್ಯಾಣದ ಜೊತೆಗೆ ಶಿಕ್ಷಣದ ಉತ್ಕೃಷ್ಟತೆ. ಒಬ್ಬ ಸುಸಂಸ್ಕೃತ ಶಿಕ್ಷಕ ಹಲವಾರು ಮನೆ ಮನಗಳ ದಾರಿದೀಪ ಮತ್ತು ಸುಸಂಸ್ಕೃತ ಸಮಾಜಕ್ಕೆ ಕಾರಣೀಭೂತ. ಶಿಕ್ಷಕ ಕ್ಷೇತ್ರಕ್ಕೆ ಬರ್ತಿರೋರ ಸೂಕ್ಷ್ಮಾತಿ ಸೂಕ್ಷ್ಮ ಸಮಸ್ಯೆಗಳನ್ನ ಪರಿಹರಿಸಬೇಕು ಅನ್ನುವ ಅಭಿಲಾಷೆ ಡಾಕ್ಟರ್ ಹೆಬ್ಬೂರು ಅವರದ್ದು.
ನಮಸ್ಕಾರ, ನನ್ನ ಹೆಸರು ಡಾಕ್ಟರ್ GR Hebbur ಅಂತೇಳಿ. ನಾನು ಒಂದು ಅನುದಾನಿತ ಪ್ರಥಮ ದರ್ಜೆ ಕಾಲೇಜಿನ ಪ್ರಾಂಶುಪಾಲರಾಗಿ ನಿವೃತ್ತಿನ ಹೊಂದಿದ್ದೇನೆ. ನಾನು ಈ ಶಿಕ್ಷಣ ಕ್ಷೇತ್ರದಲ್ಲಿ ಸುಮಾರು 40 ವರ್ಷಗಳ ನನ್ನದೇ ಆದಂಥ ಒಂದು ಸೇವೆ ಮತ್ತು ಅನುಭವವನ್ನು ಪಡೆದಿದ್ದೇನೆ. ಸೊ ಇದರದ್ದು ನೋವು ನಲಿವು ಎರಡೂ ನನಗೆ ಅರ್ಥವಾಗಿರೋದ್ರಿಂದ ಏನಾದರೂ ಒಂದು ಶಿಕ್ಷಣ ಕ್ಷೇತ್ರದಲ್ಲಿ ಶಿಕ್ಷಕರಿಗೆ ಒಂದು ಒಳ್ಳೆಯ ರೀತಿಯಲ್ಲಿ ಅನುಕೂಲ ಆಗಲಿ ಅಂತೇಳಿ ಯೋಚನೆ ಮಾಡಿ, ನನಗಾಗಿರ್ತಕ್ಕಂಥ ಕಷ್ಟ ಯಾವ ಶಿಕ್ಷಕರಿಗೂ ಆಗೋದು ಬೇಡ, ಇಡೀ ಶಿಕ್ಷಣ ಸಂಸ್ಥೆಯಲ್ಲಿರ್ತಕ್ಕಂಥ ಎಲ್ಲ ಶಿಕ್ಷಕರಿಗೂ ಸಮಾನ ಕೆಲಸ, ಸಮಾನ ವೇತನ ಆಗಬೇಕು ಅನ್ನೋದು, ಸಮಾನ ಶಿಕ್ಷಣ ಮತ್ತು ಸಮಾನ ವೇತನ ಆಗಬೇಕು ಅನ್ನೋದು ನನ್ನ ಬಯಕೆ. ಹಾಗಾಗಿ ಒಂದು ಆಲೋಚನೆ ನನ್ನ ಗಮನಕ್ಕೆ ಬಂತು. ಹಾಗಾಗಿ ನಾನು ಈ ಶಿಕ್ಷಣ ಕ್ಷೇತ್ರದಲ್ಲಿ ಒಂದು ಬದಲಾವಣೆ ಆಗಲಿ ಅಂತೇಳಿ ಈ ನಮ್ಮ ಸಂವಿಧಾನದಲ್ಲಿ ನೀಡಿರ್ತಕ್ಕಂಥ ಶಿಕ್ಷಣ ಕ್ಷೇತ್ರದ ಶಿಕ್ಷಕರ ವಿಧಾನ ಪರಿಷತ್ ಮತದಾರ ಶಿಕ್ಷಕರ ಸಂಘ ಅಂತೇಳಿ ಒಂದು ಸಂಘವನ್ನು ನೋಂದಾವಣೆ ಮಾಡಿ ಆಗಸ್ಟ್ 3, 2025ರಂದು ಉದ್ಘಾಟನೆ ಮಾಡಿರ್ತೇವೆ.
ಕಟ್ಟುವೆವು ನಾವು ಹೊಸನಾಡೊಂದನು ರಸದ ಬೀಡೊಂದನು, ಕಟ್ಟುವೆವು ನಾವು ಹೊಸನಾಡೊಂದನು ರಸದ ಬೀಡೊಂದನು. ಕರೆವ ಕೈಗೆ ಗುದಿದೋ ಕನಸುಗಳ ಹರಕೆ, ಗುರಿ ತಪ್ಪದೊಮ್ಮುಖದ ಬಯಕೆ ಬೆಂಬಲಕ್ಕೆ. ಕಟ್ಟುವೆವು ನಾವು ಹೊಸನಾಡೊಂದನು ರಸದ ಬೀಡೊಂದನು.
ಇದರ ಹಿನ್ನೆಲೆ ಏನಕ್ಕೆ ಇದನ್ನು ನಾನು ಮಾಡಿದ್ದು ಅಂತ ತಮ್ಮ ಗಮನಕ್ಕೆ ತರಕ್ಕೆ ನನ್ನ ಆತ್ಮಚರಿತ್ರೆನೇ ತಮ್ಮ ಮುಂದೆ, ಶಿಕ್ಷಕರ ಮುಂದೆ ಇಡಬೇಕು ಅನ್ನೋದು ನನ್ನ ಬಯಕೆಯಾಗಿ ಇದನ್ನು ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ. ಏನಪ್ಪ ಅಂತ ಹೇಳಿದ್ರೆ, ನಾನು ತುಮಕೂರು ಜಿಲ್ಲೆ ತುಮಕೂರು ತಾಲೂಕಿನ ಹೆಬ್ಬೂರು ಹೋಬಳಿಯ ಹೆಬ್ಬೂರು ಗ್ರಾಮದಲ್ಲಿ ಜನಿಸಿದವನು. ನಮ್ಮ ತಾಯಿ, ನಾನು 3.5-4 ವರ್ಷದಲ್ಲಿ ನನ್ನ ತಾಯಿ ತೀರ್ಕೊಂಡ ಪ್ರಯುಕ್ತ ನಮಗೆ ಭಾಳ ಕಷ್ಟವಾಯಿತು ಜೀವನ ಮಾಡೋಕ್ಕೆ ಅಂತ ಅನಿಸುತ್ತೆ. ಆಗ ನನ್ನ ತಂದೆ ನನ್ನನ್ನು ಒಂದು 5 ವರ್ಷ ವಯಸ್ಸಿರಬೇಕಾದ್ರೆ ಬೆಂಗಳೂರು ಗ್ರಾಮಾಂತರ, ಈಗ ರಾಮನಗರ ಜಿಲ್ಲೆ ಅಂತಾಗಿದೆ, ಮಾಗಡಿ ತಾಲೂಕಿನ ಸೋಲೂರು ಹೋಬಳಿಯ ವಾಜರಳ್ಳಿ ಅನ್ನೋ ಗ್ರಾಮಕ್ಕೆ ನಮ್ಮ ದೂರ ಸಂಬಂಧಿಕರ ಮನೆಗೆ ನನ್ನನ್ನು ತಗೊಂಡೋಗಿ ಕೆಲಸಕ್ಕೆ ಬಿಡ್ತಾರೆ. ನಾನು ಆಗ ಸುಮಾರು ಒಂದು 5ರಿಂದ 5 ವರ್ಷ ಇರ್ಬೋದು, 5-5.5 ವರ್ಷ ಇರ್ಬೋದು. ಸುಮಾರು ನಾನು 8ನೇ ವರ್ಷಕ್ಕೆ ಬರೋವರೆಗೂ ನಾನು ಅವ್ರ ಮನೆಯಲ್ಲಿ ವಾಜರಳ್ಳಿನಲ್ಲಿ ಕುರಿ ದನಗಳನ್ನ ಕಾಯ್ಕೊಂಡು ಅವ್ರ ಮನೆ ಕೆಲಸ ಮಾಡಿಕೊಂಡು ನಾನು ವಾಸಿಸ್ತಿರ್ತೀನಿ.
ಒಂದು ಕಾಲದಲ್ಲಿ ಕುರಿ ಕಾಯ್ಕೊಂಡು, ಎಮ್ಮೆ ಕಾಯ್ಕೊಂಡು, ಕೆರೆ ಕಟ್ಟೆ ಒಳಗೆ ಈಜು ಹೊಡ್ಕೊಂಡು ಪಾಜು ಹೊಡ್ಕೊಂಡು ಕಾಲ ಕಳೆದ್ರ.
ಸಣ್ಣದ್ರಿಂದಲೂ ನಮ್ಮನೇಲೇ ಕುರಿ ಕಾಯ್ಕೊಂಡು, ದನ ಕಾಯ್ಕೊಂಡು, ಕಸ ಹೊತ್ಕೊಂಡು, ರೊಚ್ಚಿ ನೀರೆಲ್ಲ ಬಳ್ದು ಎತ್ತು ಇದು. ಆ ನಮ್ಮ ಅಜ್ಜಿ ಒಬ್ಳಿದ್ಲು, ಕೋಲ್ ತಗೊಂಡು ಹೊಡೆಯೋರು ಇಬ್ರನ್ನ. ಎಲ್ಲಿ ಬೇಕು ಅಲ್ಲಿಗೆ ಹೊಡೆದು ಬಿಡೋರು, ಅಯ್ಯಯ್ಯೋ ಅಂತ ಓಡೋಗ್ಬಿಡೋರು.
ರಾಗಿ ತೆನೆ ಉಜ್ಕೊಂಡು, ಬೆಂಕಿ ಹಾಕೊಂಡು ತಿನ್ಕೊಂಡು, ಏಳಿಕಾಯಿ ಹಿಡ್ಕೊಂಡು ಸುಟ್ಕೊಂಡು ಎಲ್ಲ ಬಂದಿದ್ವಿ.
ಕಲ್ಗುಟ್ಟಿ ಹಣ್ಸಿನ ಮರ ಅಂತ ಇತ್ತು, ಹಣ್ಸಿನ್ಕಾಯಿ ಕಿತ್ಕೊಂಬಂದು ಅಲ್ಲೊಂದು ರೂಮ್ ಇತ್ತು ಕೊಪ್ಪಲ್ದವ, ಆ ರೂಮ್ನಲ್ಲಿ ಹಾಕ್ಕೊಂಡು ಕುಯ್ಕೊಂಡು ತಿನ್ನೋದು.
ಯಾವುದೋ ಒಂದು ಸಂದರ್ಭ, ನಾವೆಲ್ಲ ಬಾಲ್ಯ ಸ್ನೇಹಿತರು, ನಾನು ಶಾಲೆ ಅಂತೂ ಬಿಡಿಸಿದ್ರು, ಶಾಲೆಗೆ ಕಳಿಸಿರಲಿಲ್ಲ. ಆಗ ನಾವು ಕುರಿದನ ಕಾಯಬೇಕಾದ್ರೆ ನಂತರ ಇದ್ದಂಥ ಸ್ನೇಹಿತರು ಆಕಸ್ಮಿಕವಾಗಿ ನಾವೊಂದು ಹಣ್ಣನ್ನು ತಿನ್ನುವಂಥದ್ದು ಬಂತು. ಒಂದು ಹಲಸಿನ ಹಣ್ಣು ಹಣ್ಣಾಗಿತ್ತು. ಆಗ ನಾವೆಲ್ಲ ಅದನ್ನು ಕಿತ್ತು ಚಚ್ಚಿ ಎಲ್ಲ ತಿನ್ಕೊಂಡ್ವಿ. ಆ ದಿನ ಸಂಜೆ ನನ್ನ ಸಂಬಂಧಿ ಮಾವ ಬಂದು ನಾನು ತಿಂದಿದ್ದನ್ನು ಗೊತ್ತಾಗಿ ನನಗೆ ಸಿಕ್ಕಾಪಟ್ಟೆ ಹೊಡೆದು ನನಗೆ 1 2 2 ಬರೋ ಹಾಗೆ ಮಾಡಿದ್ರು. ಹಾಗಾಗಿ ನಾನು ಅಲ್ಲಿಂದ ಅಪ್ಸೆಟ್ ಆದೆ. ಅಪ್ಸೆಟ್ ಆದಾಗ ನನ್ನ ತಂದೆ ಬರೋವರೆಗೂ ನಾನು ಕಾಯ್ತಾ ಇದ್ದೆ. ನನ್ನ ತಂದೆ ಬಂದಾಗ ನಾನು ಅವ್ರ ಜೊತೆ ನಾನು ಇಲ್ಲಿರಲ್ಲ ಬರ್ತೀನಿ ಅಂತೇಳಿ ಹಠ ಮಾಡಿದ್ದಕ್ಕೆ ನನ್ನ ತಂದೆ ನನ್ನನ್ನು ಹೆಗಲ ಮೇಲೆ ಕೂರಿಸ್ಕೊಂಡು ಪ್ರಯಾಣ ಮಾಡ್ತಾರೆ. ಆಗ ನನ್ನ ತಂದೆಗೆ ಆ ಊರಿಂದ ಸುಮಾರು ಒಂದು 26-27 ಕಿಲೋಮೀಟ್ರ್ ಆಗ್ಬೋದು ನನ್ನ ಹೆಬ್ಬೂರು ಗ್ರಾಮಕ್ಕೆ ಮತ್ತು ಆ ವಾಜರಳ್ಳಿ ಊರಿಗೆ. ಅಲ್ಲಿಂದ ಹೆಗಲ ಮೇಲೆ ಬಸ್ ಚಾರ್ಜ್ ಇಲ್ದೇ ಹೆಗಲ ಮೇಲೆ ಎತ್ಕೊಂಡು ನನ್ನ ಜೇಬಿನಲ್ಲಿ ಅವರು ಮಂಡಕ್ಕಿ ಖಾರವನ್ನು ಹಾಕಿ ನಾನು ತಿನ್ಕೊಳ್ಳೋ ಥರ ನಾನು ಹೆಗಲ ಮೇಲೆ ಕೂತ್ಕೊಂಡು ನನ್ನ ತಂದೆ ತಲೆ ಜುಟ್ಟನ್ನು ಇಟ್ಕೊಂಡು ನಾನು ಬರ್ತಾ ಇದ್ದಿದ್ದ ನೆನಪು ನನಗೆ ಇವತ್ತು ಅದು ಕಣ್ಣಿಗೆ ಕಾಣಿಸ್ತಾ ಇದೆ. ಹಾಗೇ ನಡ್ಕೊಂಡು ಬಂದು ಮಧ್ಯ ಮಧ್ಯೆ ಇಳಿಸಿ ಕರ್ಕೊಂಡು ಬಂದು ಊರಿಗೆ ಕರ್ಕೊಂಡು ಬಂದರು. ಹೆಬ್ಬೂರಿಗೆ ಕರ್ಕೊಂಡು ಬಂದು ನನ್ನನ್ನು ಸ್ಕೂಲ್ಗೆ ಹಾಕಿದ್ರು. ಸ್ಕೂಲ್ಗೆ, ಸರ್ಕಾರಿ ಶಾಲೆಗೆ. ಆ ಸರ್ಕಾರಿ ಶಾಲೆಯಲ್ಲಿ ಓದ್ತಾ ಅಲ್ಲಿ ಭಾಳ ತಂದೆ ಆಯಿತು. ತಾಯಿ ಇಲ್ದೇ ಇದ್ದಿದ್ದಕ್ಕೋಸ್ಕರ ಅವರಿಗೆ ಸಾಕೋದಕ್ಕೆ ಭಾಳ ಕಷ್ಟ ಆಯಿತು.
ನಮ್ಮ ಫ್ಯಾಮಿಲಿ ದೊಡ್ಡ ಫ್ಯಾಮಿಲಿ. ಅದರಲ್ಲಿ ನಮ್ಮ ದೊಡ್ಡಪ್ಪವ್ರ ಮಗ ಗೋಪಾಲ್ ಗೌಡ ಅಂತ ಹೇಳ್ಬಿಟ್ಟು ಅವರು ನಾಲ್ಕನೇ ನಮ್ಮ ದೊಡ್ಡಪ್ಪವ್ರ ಮಗ. ಅವರು ಸಣ್ಣದ್ರಿಂದಲೂ ಭಾಳ ಕಷ್ಟವಾದ ಪರಿಸ್ಥಿತಿ ಒಳಗೆ ಬೆಳೆದು ಬಂದವರು. ಅವರು ಇಲ್ಲಿ ಊರಲ್ಲಿ ಓದೋಕ್ಕಾಗ್ದಲೇ ಭದ್ರಾವತಿಲಿ ಹೋಗಿ ಅಲ್ಲಿ ವಿದ್ಯಾಭ್ಯಾಸ ಮಾಡಿ ಒಳ್ಳೆ ಪ್ರಬುದ್ಧಮಾನಕ್ಕೆ ಬಂದರು.
ನಮ್ಮ ಸೋದರ ಮಾವನ ಮಗ ಅವರು ಗೋಪಾಲಗೌಡ ಅಂತ. ಅವರು ವಿದ್ಯಾಭ್ಯಾಸದ ಬಗ್ಗೆ ಹೆಚ್ಚಿನ ಆಸಕ್ತಿಯನ್ನು ಜನಗಳಿಗೆ ಮತ್ತು ಅವರಲ್ಲಿ ವಿದ್ಯಾಭ್ಯಾಸದ ಶಕ್ತಿಯನ್ನು ಬೆಳೆಸಬೇಕು ಅಂತ ಆಲೋಚನೆ ಇಟ್ಕೊಂಡಂಥ ವ್ಯಕ್ತಿ.
ನಮ್ಮ ಸಂಬಂಧಿ ನನ್ನ ತಂದೆ ಅಣ್ಣ ಶಿವಮೊಗ್ಗದಲ್ಲಿ ಕೆಲಸದಲ್ಲಿದ್ದರಿಂದ ಅಲ್ಲಿಗೆ ತಂದು ನನ್ನನ್ನು ಭದ್ರಾವತಿಗೆ, ಅವರು ಆ ಸಂದರ್ಭದಲ್ಲಿ ಭದ್ರಾವತಿಯಲ್ಲಿರ್ತಾರೆ, ಅಲ್ಲಿ ತಂದು ನನ್ನನ್ನು ಸಾಕೋಕ್ಕಾಗಲ್ಲ, ಇವನನ್ನು ದಯಮಾಡಿ ನೀನು ನಿನ್ನ ಮನೇಲಿ ಇಟ್ಕೊಂಡು ಕೆಲಸಕ್ಕೆ ಇಟ್ಕೋತೀಯೋ ಓದಿಸ್ತೀಯೋ ನಿನಗೆ ಬಿಟ್ಟಿದ್ದು ಅಂತ ಹೇಳಿ ಅವ್ರ ಅಣ್ಣನ ಮನೆಗೆ ತಂದು ಬಿಡ್ತಾರೆ. ಅಂದರೆ ನನ್ನ ದೊಡ್ಡಪ್ಪನ ಮನೆಗೆ. ಆಗ ನನ್ನ ದೊಡ್ಡಪ್ಪ ಮನೇಲಿ ಇಟ್ಕೊಂಡು ನನ್ನನ್ನು ಭದ್ರಾವತಿಲಿ ನನ್ನ ಶಿಕ್ಷಣವನ್ನು ಮುಂದುವರಿಸ್ತಾರೆ. ನಾನಿಲ್ಲಿ ಭದ್ರಾವತಿನಲ್ಲಿ ಸ್ಕೂಲು, ಹೈಸ್ಕೂಲು, PU ಮತ್ತು ಪದವಿ ಮುಗಿಸ್ಕೊಂಡು ಅದ್ರ ಜೊತೆ ಜೊತೆಯಲ್ಲಿ ಆ ಓದುವಂಥ ಸಂದರ್ಭದಲ್ಲಿ ಅವರು 8ನೇ ಕ್ಲಾಸಿಗೆ ಬರೋ ಅಷ್ಟರಲ್ಲಿ ಅವರೆಲ್ಲ ರಿಟೈರ್ ಆಗಿ ಬೆಂಗಳೂರಿಗೆ ಹೋಗುವಂಥ ಒಂದು ಸಂದರ್ಭ ಬರುತ್ತೆ. ಆಗ ನನ್ನ ಚಿಕ್ಕಪ್ಪನ ಮಗಳು ನನ್ನ ಅಕ್ಕ ಜಯಮ್ಮ ಮತ್ತು ಶ್ರೀನಿವಾಸ್ ಗೌಡ ಅಂಥೇಳಿ ಅವ್ರ ಮನೆಗೆ ನನ್ನನ್ನು ಬಿಟ್ಟು ಬರ್ತಾರೆ. ಶ್ರೀನಿವಾಸ್ ಗೌಡ ಅನ್ನೋರು ಇದೇ ಕಬ್ಬಿಣ ಮತ್ತು ಉಕ್ಕಿನ ಕಾರ್ಖಾನೆಯಲ್ಲಿ ಭದ್ರಾವತಿನಲ್ಲಿ ಅವರು ಇಂಜಿನಿಯರ್ ಆಗಿರ್ತಾರೆ. ಅವ್ರ ಮನೆಯಲ್ಲಿ ಬಿಟ್ಟು ಈ ಹುಡುಗನ್ನ ನೀವು ಇಟ್ಕೊಂಡು ಓದಿಸಿ ಅಂತೇಳಿ ನನ್ನ ದೊಡ್ಡಪ್ಪ ಹೇಳಿ ಬರ್ತಾರೆ. 8ನೇ ಕ್ಲಾಸ್ಗೆ ಅವ್ರ ಮನೆಗೆ ಬಂದ ನಂತರ ನನ್ನ ಭಾವ ಓದಿಸಿ ಮಧ್ಯದಲ್ಲಿ ನನಗೆ ಫ್ಯಾಕ್ಟ್ರಿನಲ್ಲಿ ಒಂದು ಅಪ್ರೆಂಟಿಸ್ಶಿಪ್ ಟ್ರೈನಿಂಗ್ ಕೆಲಸನ ಕೊಡಿಸ್ತಾರೆ. ನಾನು ಹೈಸ್ಕೂಲ್ ಓದುವಾಗಲೇ ನಾನು ಕಿರಿಯ ತಾಂತ್ರಿಕ ಶಾಲೆಯಲ್ಲಿ ನಾನು ಓದಿದ್ದು. ನಾನು ಓದುವಾಗ 8ನೇ ತರಗತಿನಲ್ಲಿ 10 ರೂಪಾಯಿ ತಿಂಗಳಿಗೆ, 9ನೇ ತರಗತಿಯಲ್ಲಿ 10 ರೂಪಾಯಿ, 10ನೇ ತರಗತಿಗೆ 15 ರೂಪಾಯಿ ನನಗೆ ತಿಂಗಳಿಗೆ ಸಿಗ್ತಾಯಿತ್ತು. ನನ್ನ ಖರ್ಚಿಗೆ ಅದು ಸಾಕಾಗ್ತಾಯಿತ್ತು.
ನನ್ನ ತಮ್ಮ ಗೋಪಿ ಅಂತ ಹೇಳ್ಬಿಟ್ಟು, ಅವನ್ನ ನಮ್ಮ ದೊಡ್ಡಪ್ಪರು 7ನೇ ಕ್ಲಾಸಲ್ಲಿದ್ದಾಗ ನಮ್ಮನೆಗೆ ಕರ್ಕೊಂಬಂದುಬಿಟ್ರು. ಆವಾಗಲಿಂದ ನಮ್ಮ ಮನೆಯಲ್ಲೇ ಇದ್ದ. ಇದ್ಕೊಂಡು ಓದ್ಕೊಂಡು ಚೆನ್ನಾಗಿ ಕೆಲಸನೂ ಮಾಡಿಕೊಂಡು ನಮಗೂ ಎಲ್ಲ ಚೆನ್ನಾಗಿ ಹೆಲ್ಪ್ ಮಾಡಿಕೊಂಡು.
ಅವನಿಗೂ ಭಾಳ ಇಂಟ್ರೆಸ್ಟ್ ಇದ್ರಿಂದ ಕಷ್ಟಪಟ್ಟು ಓದಿ ಮುಂದೆ ಬಂದು SLC ಆಯಿತು. ಆಮೇಲೆ ITI ಕೂಡ ಮುಗೀತು. ಆಮೇಲೆ VSLನಲ್ಲಿ NATS ಅಂತ ಅಲ್ಲೂ ಕೂಡ ಅವನು ಕೆಲಸ ಮಾಡ್ತಾಯಿದ್ದ. ಅವನು ಓದೋದ್ರಲ್ಲೂ ಭಾಳ ಆಸಕ್ತಿ ಇದ್ದಿದ್ದರಿಂದ ಒಂದು ಮಧ್ಯ ಮಧ್ಯೆ ಮೈಸೂರಿಗೆ MA ಓದಲಿಕ್ಕೆ ಹೋಗಿ ಬರ್ತಾಯಿದ್ದ.
81ಕ್ಕೆ ನನಗೆ ಫ್ಯಾಕ್ಟ್ರಿನಲ್ಲಿ ಕಾರ್ಮಿಕರ ಕೆಲಸ ಸಿಗುತ್ತೆ. 82ಕ್ಕೆ ನನಗೆ ಮದುವೆ ಆಗುತ್ತೆ. ಈ ಮಧ್ಯದಲ್ಲಿ ನಾನು ನನ್ನ ವಿದ್ಯಾಭ್ಯಾಸನ ಯಾವ ಕಾರಣಕ್ಕೂ ನಾನು ಬಿಡಬಾರ್ದು ಅನ್ನೋದು ಒಂದು ಇತ್ತು. ನಾನು ಓದಲೇಬೇಕು ಅನ್ನೋದು ಒಂದು ಹಠ ಇದ್ದಿದ್ದರಿಂದ ನಾನು ಪದವಿನ ಮುಗಿಸಿ ನಾನು ಕಾನೂನು ಪದವಿಗೆ ಸೇರಿಕೊಂಡೆ. ಕಾನೂನು ಪದವಿನ ಒಂದು ವರ್ಷ ಮುಗಿಸೋ ಅಷ್ಟರಲ್ಲಿ ಎರಡನೇ ವರ್ಷಕ್ಕೆ ನಾನು ಸೇರಿದಾಗ ನನಗೆ ಕೆಲಸ ಸಿಕ್ತು. ಎರಡನೇ ವರ್ಷದ ಕೊನೆಯಲ್ಲೇ ನನಗೆ ಮದುವೆನೂ ಆಗಿದ್ದರಿಂದ 82ರಲ್ಲಿ ನಾನು ಅದನ್ನು ಅರ್ಧಕ್ಕೆ ನಿಲ್ಲಿಸಿ ಕೋರ್ಸ್ ಕಂಪ್ಲೀಟ್ ಮಾಡಿದೆ. ಆದರೆ ಅರ್ಧಕ್ಕೆ ನಿಲ್ಲಿಸಿ ನನ್ನ ವಿದ್ಯಾಭ್ಯಾಸನ ಮೊಟಕು ಮಾಡುವಂಥ ಸ್ಥಿತಿ ನನಗೆ ಉದ್ಭವ ಆಯಿತು. ಆಮೇಲೆ ಪುನಃ ನನಗೆ ಎಚ್ಚರ ಆಯಿತು, ಇದರಿಂದ ನನಗೆ ಉಪಯೋಗ ಆಗಲ್ಲ, ಕಾರ್ಮಿಕನಾಗಿ ನಾನು ಭಾಳ ದಿವಸ ಮಾಡೋಕ್ಕಾಗಲ್ಲ ಅಂತ ತಿಳ್ಕೊಂಡು ನಾನೇನು ಮಾಡಿದೆ, ಇಲ್ಲ ನಾನು ಮುಂದೆ ನಾನು ಶಿಕ್ಷಕ ವೃತ್ತಿಗೆ ಹೋಗಬೇಕು ಅಂತ ತೀರ್ಮಾನ ಮಾಡಿ ನಾನು ಓದಬೇಕು ಅನ್ನೋ ನಿರ್ಧಾರ ತಗೊಂಡು 83ನೇ ಇಸ್ವಿನಲ್ಲಿ ನಾನು ಮೈಸೂರಿಗೆ ಮಾನಸ ಗಂಗೋತ್ರಿಗೆ MA ಪದವಿ ಓದೋದಕ್ಕೆ ಹೋಗ್ತೀನಿ. MA ಪದವಿನ ನಾನಲ್ಲಿ ಮೈಸೂರಿನಲ್ಲಿ ಮುಗಿಸ್ಕೊಂಡು 85ರಲ್ಲಿ ಬಂದ ನಂತರ ಕೆಲಸಕ್ಕೆ ನಾನು ಓಡಾಡ್ತೀನಿ. ನನಗಾಗ ತಾತ್ಕಾಲಿಕ ಕೆಲಸ ಸಿಗುತ್ತೆ.
ನಾನು ಮತ್ತು ಡಾಕ್ಟರ್ ಹೆಬ್ಬೂರವರು 1972ರಿಂದ ನಾವು ಹೈಸ್ಕೂಲಲ್ಲಿ ಜೊತೇಲಿ ಓದ್ತಾಯಿದ್ದೋ. ಆವಾಗಲಿಂದನೂ ಅವರು ಭಾಳ ಕಷ್ಟದಲ್ಲಿ ಓದ್ಕೊಂಡು ಮತ್ತು ಮುಂದೆ ಬಂದಿದ್ದಾರೆ. ಅವ್ರು ಬಂದ ಅದಾದಮೇಲೆ ಅವರು VAS ಕೆಲಸ ಮಾಡ್ತಿದ್ರು. ಅದನ್ನೆಲ್ಲ ಬಿಟ್ಟು ಮಾಸ್ಟರ್ ಡಿಗ್ರಿ ಮಾಡ್ಕೊಂಡು ಅಲ್ಲಿಂದ PhD ಮಾಡ್ಕೊಂಡು ಡಾಕ್ಟರೇಟ್ ಮಾಡಿದ್ದಾರೆ. ಅವರು ಏನಂತಂದರೆ, ಅವರು ಎಜುಕೇಷನ್ನ ಬಗ್ಗೆ ಒಲವಿರೋದ್ರಿಂದ ಅವರು ಶಾಲಾ ಕಾಲೇಜುಗಳೆಲ್ಲ ಓಪನ್ ಮಾಡಿ ಎಲ್ಲ ವಿದ್ಯಾರ್ಥಿಗಳಿಗೂ ಶಿಕ್ಷಣ ಎಲ್ಲ ಕೊಟ್ಟಿದ್ದಾರೆ.
ನಾನು ಮತ್ತು GR ಹೆಬ್ಬೂರವರು ನಾವು ಹೈಸ್ಕೂಲ್ ಸ್ನೇಹಿತರು. ಅವರು ಮುಂಚೆಯಿಂದನೂ ತುಂಬ ಮುಂದಾಳತ್ವ ವಹಿಸೋ ಗುಣ ಇರುವಂಥ ವ್ಯಕ್ತಿ. ಅವ್ರಿಗೆ ಜ್ಞಾನದ ಹಸಿವು ಮತ್ತು ಸಮಾಜ ಸೇವೆ ಮಾಡೋ ಹಸಿವು ಅವರ ಒಂದು ಜೀವನದಲ್ಲಿ ಎದ್ದು ಕಾಣ್ತಾ ಇತ್ತು. ಅದರ ಪ್ರತೀಕವಾಗಿ ಅವರು ವಿದ್ಯಾಭ್ಯಾಸದಲ್ಲಿ ಡಾಕ್ಟ್ರೇಟ್ ಅಂತ ಉನ್ನತ ಪದವಿವರೆಗೂ ವಿದ್ಯಾಭ್ಯಾಸನ ಪಡ್ಕೊಂಡ್ರು. ಆ ನಂತರದಲ್ಲಿ ಸಮಾಜ ಸೇವೆ ದೃಷ್ಟಿಯಿಂದ ಹಲವಾರು ಸಂಘ ಸಂಸ್ಥೆಗಳು ಮತ್ತು ಕಾಲೇಜುಗಳು ಇವನ್ನೆಲ್ಲ ಓಪನ್ ಮಾಡಿ ಸಮಾಜಕ್ಕೆ ನಿಜವಾಗ್ಲೂ ಒಂದು ಉನ್ನತ ರೀತಿಯ ಕೊಡುಗೆಯನ್ನು ಸಲ್ಲಿಸ್ತಾ ಇದ್ದಾರೆ.
ಯಾರೋ ಹೀಗೆ ಯೋಚನೆ ಮಾಡಿ ಹೇಳಿದ್ರು, ನೀನೇ ಒಂದು ಶಿಕ್ಷಣ ಸಂಸ್ಥೆನ ಯಾಕೆ ತೆರಿಬಾರ್ದು ಅನ್ನೋದನ್ನು ಹೇಳಿದ್ರು. ಆಗ ನಾನು ನನಗೆ ಆ ಶಕ್ತಿ ಇಲ್ಲದೇ ಇದ್ರೂ 86ರಲ್ಲಿ ಯೋಚನೆ ಮಾಡಿ 87ನೇ ಸಾಲಿನಲ್ಲಿ ಪುಟ್ಟದಾಗಿ ಒಂದು LKG ತರಗತಿಯನ್ನು ನಾನು ಭದ್ರಾವತಿ ಶ್ರೀರಾಮನಗರದಲ್ಲಿ ಓಪನ್ ಮಾಡಿಕೊಂಡೆ.
ನಾವು 2000ನೇ ಇಸ್ವಿಗೆ ಕೊಪ್ಪದಿಂದ ಭದ್ರಾವತಿಗೆ ಶಿಫ್ಟ್ ಆದ್ವಿ. ಆ ಶಿಫ್ಟ್ ಆದಂತಹ ಸಂದರ್ಭದಲ್ಲಿ ನಮ್ಮ ಮನೆಯ ಸಮೀಪನೇ ಇರುವಂತಹ ಹೆಬ್ಬೂರು ಆಂಗ್ಲ ಹಿರಿಯ ಪ್ರಾಥಮಿಕ ಶಾಲೆಗೆ ಮಕ್ಕಳ ಶಾಲಾ ದಾಖಲಾತಿಗಾಗಿ ಶಾಲೆಗೆ ಹೋಗಿದ್ದೆವು. ಶಾಲೆಗೆ ಸೇರಿಸುವಂತ ಸಂದರ್ಭದಲ್ಲಿ ನಮಗೆ ಫೀಸ್ ಕಟ್ಟೋದಕ್ಕೆ ಹಣದ ಕೊರತೆ ಇತ್ತು. ಆಗ ಅವರು ಹೆಬ್ಬೂರ್ ಸರ್ ಅವರು ನಮ್ಮ ಪರಿಚಯವನ್ನು ಮಾಡಿಕೊಂಡು ನನ್ನ ಕ್ವಾಲಿಫಿಕೇಶನ್ ಎಲ್ಲ ಕೇಳಿ ಅದೇ ಶಾಲೆಯಲ್ಲಿ ನನಗೆ ಶಿಕ್ಷಕಿಯಾಗಿ ಕೆಲಸವನ್ನ ಕೊಟ್ಟಿದ್ದಾರೆ.
ಅನುದಾನ ರಹಿತವಾಗಿದ್ದಂಥ ಆ ಪದವಿ ಕಾಲೇಜಲ್ಲಿ ಕೆಲಸಕ್ಕೆ ಸೇರಿಕೊಂಡು ಆ ನಂತರ ನಾನು ಅದನ್ನು ತಡವಾಗಿ ನನಗೆ ಅನುದಾನಕ್ಕೆ ಒಳಪಟ್ಟೆ. ಇದನ್ನೆಲ್ಲ ಯಾಕೆ ಹೇಳ್ತೀನಿ ಅಂತ ಹೇಳಿದ್ರೆ, ನಾನು ಅನುದಾನ ರಹಿತವಾಗಿ ಸುಮಾರು ವರ್ಷ ಕೆಲಸ ಮಾಡೋದ್ರಿಂದ, ನಂತರ ಭಾಳ ಜನ ಕೆಲಸ ಮಾಡೋದ್ರಿಂದ ಇದ್ರ ಕಷ್ಟ ನನಗೆ ಅರಿವಾಯಿತು.
ನನ್ನ ಒಂದು ಜೀವನ ಈಗ ನಾನು ರೂಪಿಸ್ಕೊಂಡಿದ್ದೇನೆ ಅಂದಕ್ಕೆ ಡಾಕ್ಟರ್ GR Hebbur ಅವರು ಮಾಡಿರ್ತಕ್ಕಂಥ ಅನ್ನದಾನದ ಆಶೀರ್ವಾದದ ಫಲದಲ್ಲೇ ನಾನು ಇವತ್ತು ಜೀವನವನ್ನು ಮಾಡ್ತಾ ಇದ್ದೇನೆ. ಹೀಗಾಗಿ ಇವತ್ತು ನಾನು ನನ್ನ ಮಗನೂ ಸಹ ಇಂಜಿನಿಯರಿಂಗ್ ಮಾಡಿಸ್ತಾ ಇದ್ದೀನಿ.
1999ರಲ್ಲಿ ನಾವು ಅನುದಾನಕ್ಕಾಗಿ ಭಾಳ ಸೀರಿಯಸ್ ಆಗಿ ಓಡಾಡ್ತಾ ಇದ್ವಿ. ರಾಜ್ಯ ಸರ್ಕಾರ ಏನು ನಿಲುವು ತಗೊಂಡಿತ್ತು ಅಂತ ಹೇಳಿದ್ರೆ, 1/6/87ರಿಂದ ಶಾಶ್ವತ ಅನುದಾನ ರಹಿತವಾಗಿ ಶಿಕ್ಷಣವನ್ನು ಕೊಡ್ತಕ್ಕಂಥ ಶಿಕ್ಷಣ ಸಂಸ್ಥೆಗಳಿಗೆ ಅನುಮತಿ ಕೊಡೋದು, ಅನುದಾನ ಕೇಳುವಂಥ ಶಿಕ್ಷಣ ಸಂಸ್ಥೆಗಳಿಗೆ ಯಾವುದು ಕೊಡಬಾರ್ದು ಅನುಮತಿನ ಶಿಕ್ಷಣ ನಡೆಸೋದಕ್ಕೆ ಅನ್ನೋ ಒಂದು ನಿರ್ಧಾರನ ಸರ್ಕಾರ ತಗೊಂಡಿದ್ದ ಪ್ರಯುಕ್ತ ಆ 1/6/87 ನಂತರ ಏನು ಅನುಮತಿ ತಗೊಂಡು ಶಿಕ್ಷಣ ಸಂಸ್ಥೆ ಆಡಳಿತ ಮಂಡಳಿಯವರು ತೊಗೊಂಡು ನಡೆಸಿದ್ರು. ಅವರು ತೊಗೊಂಡು ಪರ್ಮಿಷನ್ ತೊಗೊಂಡ ತಕ್ಷಣ, ಇಲ್ಲ ಇದೊಂದು ಮುಂದೊಂದು ದಿವಸ ನಿಮಗೆ ಅನುದಾನ ಸಿಗುತ್ತೆ, ನೀವು ಗಾಬರಿ ಆಗಬೇಡಿ, ಸೇರ್ಕೊಳ್ಳಿ ಅಂತೇಳಿ ನಮ್ಮಂಥ ಶಿಕ್ಷಕರನ್ನ ಇಡೀ ರಾಜ್ಯದಲ್ಲಿ ಎಲ್ಲ ಕಡೆ ಸೇರಿಸ್ಕೊಂಡ್ರು. ಅದರಲ್ಲೂ ಹೆಚ್ಚಿನ ರೀತಿಯಲ್ಲಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಆಡಳಿತ ಮಂಡಳಿಯವರು ನಮಗೆ ವಿಶೇಷವಾಗಿ ಕೊಡ್ತಾರೆ, ನೀವು ಯಾರೂ ಗಾಬರಿ ಆಗೋದು ಬೇಡ, ಸೇರ್ಕೊಳ್ಳಿ ಅಂತ ಹೇಳಿದಕ್ಕೋಸ್ಕರ ಸೇರ್ಕೊಳ್ಳುವಂಥ ಸಂದರ್ಭ ಬಂತು. ಹಾಗೆಯೇ ಸಾಮಾನ್ಯ ವರ್ಗದ ಆಡಳಿತ ಮಂಡಳಿಯವರು ಕೂಡ ತೊಗೊಂಡು ನಡೆಸ್ತಾ ಬಂದರು. ನಾವು ಅದರಲ್ಲಿ ಕೆಲಸಕ್ಕೆ ಸೇರಿಕೊಂಡ್ವಿ. ಇಡೀ ರಾಜ್ಯದಲ್ಲಿ ಸುಮಾರು ಜನ ಆಗ್ಬೋದು ಆಗ್ಬೋದು ಅಂತೇಳಿ ನಮ್ಗೆ ಬೇರೆ ಬೇರೆ ಅವಕಾಶಗಳು ಇದ್ರೂ ಇಲ್ಲಿ ಸಿಗ್ಬೋದು, ಇಲ್ಲಿ ಆಗುತ್ತಲ್ಲ ಅನ್ನೋ ದೃಷ್ಟಿಯಲ್ಲಿ ನಾವು ವರ್ಷ ವರ್ಷಗಳನ್ನ ಮುಳುಗಿಸ್ತಾ ಬಂದ್ವಿ. ಕೊನೆಗೆ ಆಗಲಿಲ್ಲ. ನಮ್ಮ ಹೋರಾಟಗಳು ಅನುದಾನ ರಹಿತ ಶಿಕ್ಷಣ ಸಂಸ್ಥೆಯ ಶಿಕ್ಷಕರೆಲ್ಲ ಸೇರಿ ಹೋರಾಟವನ್ನು ಆರಂಭ ಮಾಡಿದ್ವಿ ನಮ್ಮ ತಾಲೂಕು ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ. ಆಗ ನನಗೆ 1999ರಲ್ಲಿ ನನ್ನನ್ನು ರಾಜ್ಯ ಮಟ್ಟದ ಕರ್ನಾಟಕ ರಾಜ್ಯ ಶಾಶ್ವತ ಅನುದಾನ ರಹಿತ ಶಾಲಾ ಕಾಲೇಜುಗಳ ಒಕ್ಕೂಟ ಅಂತ ರಚನೆ ಮಾಡಿ ನನ್ನನ್ನು ಅಧ್ಯಕ್ಷನ ಆಗಿ ಎಲ್ಲರೂ ಆಯ್ಕೆ ಮಾಡಿದ್ರು. ಆಯ್ಕೆ ಮಾಡಿದಂಥ ಸಂದರ್ಭದಲ್ಲಿ ನನ್ನ ನೇತೃತ್ವದಲ್ಲಿ ನನ್ನ ತಂಡವನ್ನು ಕಟ್ಟಿಕೊಂಡು ನಾನು ಇಡೀ ರಾಜ್ಯವನ್ನು ಸುತ್ತಾಡಿ ಹೋರಾಟ ಮಾಡಿದ್ವಿ, ನಮ್ಗೆ ಅನುದಾನ ಬೇಕು ಅಂತೇಳಿ. ಆಗ SM Krishna ಸಾಹೇಬರು ಮುಖ್ಯಮಂತ್ರಿಗಳಾಗಿದ್ದರು, ಹಾಗೆ HV Vishwanath ಸಾಹೇಬರು ಶಿಕ್ಷಣ ಮಂತ್ರಿಗಳಾಗಿದ್ದರು. ನಮ್ಮ ಹೋರಾಟ, ನಮ್ಮ ಪ್ರಯತ್ನ ನೋಡಿ ಅವರು ನಮ್ಮನ್ನು ಕರೆಸಿ, ಅವರೇ ನಮ್ಮಲ್ಲಿ ಕೂತಂಥ ಜಾಗಕ್ಕೆ ಅವರೇ ಬಂದು ಮಾತುಕತೆ ಮಾಡಿ ಭರವಸೆಯನ್ನು ನಮಗೆ ಕೊಟ್ಟರು. ಮೊದಲನೇ ಬ್ಯಾಚಲ್ಲಿ 87ರಿಂದ 95ರ ಅವಧಿಲಿರ್ತಕ್ಕಂಥ ಅನುದಾನ ರಹಿತ ಇದ್ದಂಥ ಶಿಕ್ಷಣ ಸಂಸ್ಥೆಗಳನ್ನ ಅದರಲ್ಲಿ ಅಡಿಯಲ್ಲಿ ಕೆಲಸ ಮಾಡ್ತಕ್ಕಂಥ ಬೋಧಕ ಬೋಧಕೇತರಿಗೆ ವೇತನ ಅನುದಾನ ಬಿಡುಗಡೆ ಮಾಡೋದು ಅಂತೇಳಿ 2002ರಲ್ಲಿ ಒಂದು ಆದೇಶ ಮಾಡಿದ್ರು.
87ರಿಂದ 95ರ ಒಳಗಡೆ ಇದ್ದಂಥ ಶಾಶ್ವತ ಅನುದಾನ ರಹಿತ ಶಾಲಾ ಕಾಲೇಜುಗಳಿಗೆ ಸುಮಾರು 25,000ಕ್ಕೂ ಹೆಚ್ಚು ಶಿಕ್ಷಕರಿಗೆ ಅನುದಾನ ಕೊಡಿಸಿದ್ದಾರೆ. ಆ ಪೀರಿಯಡಲ್ಲಿದ್ದಂಥ ನಾನು ಒಬ್ಬಳು ಅನುದಾನ ಪಡ್ಕೊಂಡಿರೋ ಅಂಥವಳು ಆಗಿರ್ತೇನೆ.
ನನಗೆ ಡಾಕ್ಟರ್ GR Hebbur ಅಂತಂದರೆ ನನಗವರು ಓದಿಸಿರೋರು, ಅಪ್ಪಾಜಿ ಅಂತಲೇ ಕರೆಯೋದು ನಾನು ಅವ್ರನ್ನ. ಅವರು ನಾನು ಸೆಕೆಂಡ್ ಸ್ಟ್ಯಾಂಡರ್ಡಿಂದನೂ ಭದ್ರಾವತಿಲೇ ಇರೋದು. ಸೆಕೆಂಡ್ ಸ್ಟ್ಯಾಂಡರ್ಡಿಂದ ನಂದು LLB clear ಆಗೋವರೆಗೂ ನಾನು ಫುಲ್ಲು ಭದ್ರಾವತಿಲೇ ಅವ್ರ ಮನೇಲೇ ಓದ್ಕೊಂಡು ಅವ್ರ ಮನೇಲೇ ಎಲ್ಲ ಇದ್ದಿದ್ದು ನಾನು. ನನಗೆ ಇಷ್ಟ ಬಂದಂಗೆ ನನಗೆ ಚೆನ್ನಾಗಿ ಓದಿಸಿದ್ದಾರೆ, ನನಗೆ ಏನೇನು ಬೇಕು ಎಲ್ಲ ಕೊಡಿಸಿದ್ದಾರೆ. ಇವಾಗ್ಲೂ ನನ್ನನ್ನು ಚೆನ್ನಾಗಿ ನೋಡ್ಕೊತಾ ಇದ್ದಾರೆ. ಈ ಸ್ಟೇಜಿಗೆ ಬರೋಕ್ಕೆ ಕಾರಣ ಮೇನ್ ಇಂಪಾರ್ಟೆಂಟು ಅವರೇ.
Doctor GR Hebbur sir ಜೊತೆ ಅವ್ರ ಜೊತೆ ಒಡನಾಟ ಬೆಳೆಸ್ದಾಗೇ ಗೊತ್ತಾಯಿತು ಅವರು ತುಂಬಾನೇ ಸಿಂಪಲ್ ವ್ಯಕ್ತಿ. ಅದೇ ರೀತಿ ಅವರೊಂದು knowledgeable person, a very well knowledgeable person, ಒಂದು ಜ್ಞಾನಗಳ ಭಂಡಾರ. ಎಕ್ಸ್ಪೀರಿಯನ್ಸ್ ಮೇಕ್ಸ್ ಮ್ಯಾನ್ ಪರ್ಫೆಕ್ಟ್ ಅಂತ ಹೇಳ್ತಾರೆ. ಅದಕ್ಕೊಂದು ಬೆಸ್ಟ್ ಎಕ್ಸಾಂಪಲೇ ನಮ್ಮ ಸರ್.
ಕೊರೋನಾ ಸಮಯದಲ್ಲಿ ವೇತನವನ್ನು ಕೊಟ್ಟು ನಮ್ಮ ಕುಟುಂಬಕ್ಕೆ ತುಂಬ ಸಹಾಯವನ್ನು ಮಾಡಿದ್ದಾರೆ. ಒಂದು PF ESI ಆಗಲಿ ಅದನ್ನು ಮಾಡಿಸಿ ನಮ್ಮ ಕುಟುಂಬಕ್ಕೆ ಸಹಾಯವನ್ನ ಮಾಡಿದ್ದಾರೆ.
और उनके बारे में बोलने के लिए बहुत कुछ है, मगर समय की कमी है। यानी कि हम जानना चाहते हैं तो हेब्बूर सर नेचर को बहुत पसंद करते हैं, इसीलिए स्कूल के आसपास सब कुछ ग्रीनरी उगाया है। और फिर बोलना चाहते हैं तो हम उन्होंने कभी भी सैलरी में डिले नहीं किया। अगरचे गवर्नमेंट की रज़ा भी अनाउंस हो जाएगा तो उसी के पहले ही हमें उन्होंने हमना सैलरी पहुंचा देते थे। फिर यहाँ तक के सभी टीचर्स मिलकर एक दिन स्ट्राइक किया, PF नहीं चाहिए करके, मगर वो टाइम सर हमें इनकरेज करके आज जो PF की सहूलत हमें दी है, उसकी वजह से हम लोगों को बहुत सारी सहूलतें मिली हैं।
ಭದ್ರಾವತಿ ಇತಿಹಾಸದಲ್ಲಿ ಒಂದು ಹೊಸ ಇತಿಹಾಸವನ್ನು ಹುಟ್ಟಾಕಿ ಈ ಶಾಲೆಯನ್ನು ದೊಡ್ಡ ಕನಸನ್ನು ಹೊತ್ಕೊಂಡು ಆರಂಭ ಮಾಡಿದ್ದಾರೆ. ಸೊ ಇಲ್ಲಿರೋರಿಗೆ ನಮಗೆಲ್ಲರಿಗೂ ಒಂದು ಮೋಟಿವೇಶನ್ ಆಗಿ ಅವರು ಪ್ರತಿಯೊಬ್ಬರಿಗೂ ಪ್ರೋತ್ಸಾಹವನ್ನು ಕೊಟ್ಟು ಬೆಳೆಸ್ತಾ ಇದ್ದಾರೆ.
ನಮ್ಮ B.Ed ಕಾಲೇಜನ್ನು ಅತ್ಯಂತ ಚೆನ್ನಾಗಿ ಯಶಸ್ವಿಯಾಗಿ ನಡೆಸಲಿಕ್ಕೆ ಬೇಕಾದಂಥ ಸಲಹೆ, ಸಹಕಾರ, ಮಾರ್ಗದರ್ಶನವನ್ನು ನಮ್ಮ ಹೆಬ್ಬೂರ್ ಸರ್ ತುಂಬ ಚೆನ್ನಾಗಿ ನೀಡ್ತಾ ಇದ್ದಾರೆ. ಅದ್ರ ಜೊತೆಗೆ ನನ್ನನ್ನು ಸೇರಿದಂತೆ ನಮ್ಮೆಲ್ಲ ಸಹೋದ್ಯೋಗಿಗಳಿಗೆ ಬೇಕಾದಂಥ ಸೌಲಭ್ಯಗಳನ್ನು ತುಂಬ ಚೆನ್ನಾಗಿ ಒದಗಿಸಿದ್ದಾರೆ.
ಒಂದು 5,000 ಶಾಲಾ ಕಾಲೇಜುಗಳಿರ್ಬೋದು, ಅದರಲ್ಲಿ ಕೆಲಸ ಮಾಡ್ತಕ್ಕಂಥವ್ರು ಒಂದು 20,000ರಿಂದ 25,000 ಜನ ಬೋಧಕ ಬೋಧಕೇತರರು ನಾವು ಇದ್ವಿ. ಅವರೆಲ್ರಿಗೂ ಕೂಡ ಅದರಿಂದ ಅನುಕೂಲ ಆಯಿತು. 1/6/87ರಿಂದ 31/3/95ರ ಅವಧಿಗೆ ಆದೇಶ ಆಗಿದ್ದರಿಂದ ಅಷ್ಟು ಅವಧಿ ಇದ್ದಂಥ ಶಾಲಾ ಕಾಲೇಜಿನ ಬೋಧಕ ಬೋಧಕೇತರರಿಗೆ ವೇತನ ದೊರೆತು ಅವ್ರ ಕುಟುಂಬಗಳಿಗೆ ಅನುಕೂಲ ಆಗಿದೆ. ಸೊ ಹಾಗಾಗಿ ನಾವೇನು ಮಾಡಿದ್ವಿ, ಅದನ್ನೇ ಮುಂದುವರೆದು ಕೆಲಸ ಮಾಡ್ತಾ ಬಂದ್ವಿ. ಈಗ ಏನಾಗಿದೆ ಅಂತ ಅಂದರೆ, ಕೇಂದ್ರ ಸರ್ಕಾರ ಒಂದು ಹೊಸ ನೀತಿಯನ್ನು ಪಿಂಚಣಿಗೆ ಸಂಬಂಧಪಟ್ಟ ಹಾಗೆ ಒಂದು ಆದೇಶವನ್ನು ಮಾಡಿಬಿಡ್ತು. ಅದೇನಂತ ಹೇಳಿದ್ರೆ, 1/4/2006ರ ನಂತರ ಕೆಲಸಕ್ಕೆ ಸೇರಿರ್ತಕ್ಕಂಥ ನಮ್ಮದೇ ಅಂತಲ್ಲ, ಎಲ್ಲ ನೌಕರರಿಗೂ ಹೊಸ ಪಿಂಚಣಿ ನೀತಿನ ತಂದ್ಬಿಟ್ರು. ಅದನ್ನು NPS ಅಂತ ಹೇಳ್ತಾರೆ. 1/4/2006 ಪೂರ್ವದಲ್ಲಿ ನಾವು ಅನುದಾನ ರಹಿತವಾಗಿ ನೇಮಕಾತಿ ಹೊಂದಿ ನಂತರ ತಡವಾಗಿ ನಮಗೆ 1/4/2006 ನಂತರ ನಮಗೆ ವೇತನ ಬಿಡುಗಡೆ ಆಗಿರೋದ್ರಿಂದ ಅವರು ಸರ್ಕಾರ ಏನು ಹೇಳ್ತಾ ಇದೆ, ನಿಮಗೆ ಪಿಂಚಣಿ ಬರೋದಿಲ್ಲ ಅನ್ನೋ ಒಂದು ಮಾತನ್ನು ಅವ್ರು ಹೇಳ್ತಾರೆ. ಅದು ತಪ್ಪಾಗಿದೆ ಅಂತ ಹೇಳಿ ನಾವು ಆ ಪರವಾಗಿ ಹೋರಾಟವನ್ನು ನಾವು ಹೊಸದಾಗಿ ವೇದಿಕೆ ಮಾಡಿಕೊಂಡು ನಾವು ಪ್ರಾರಂಭ ಮಾಡಿದ್ವಿ. ಪ್ರಾರಂಭ ಮಾಡಿ ಹೋರಾಟ ಮಾಡ್ತಾ ಬಂದ್ವಿ.
ಡಾಕ್ಟರ್ GR ಹೆಬ್ಬೂರವರು ಸುಮಾರು ವರ್ಷಗಳಿಂದ ಪರಿಚಯ. ಅವರು ಶಾಶ್ವತ ಅನುದಾನ ರಹಿತ ಶಾಲಾ ಕಾಲೇಜುಗಳಿಗೆ ಅನುದಾನ ಕೊಡಿಸ್ಲಿಕ್ಕೆ ಅಧ್ಯಕ್ಷರಾಗಿ ಮಾಡ್ಕೊಂಡಿದ್ದು ನಾವೆಲ್ಲ ಸೇರಿ. ಅವರು ಮುಂಚೂಣಿಯಲ್ಲಿ ನಿಂತು ಸರ್ಕಾರದ ಪರವಾಗಿ ಅವರು ಹೋರಾಟ ಮಾಡಿ ಎಲ್ಲ ಸಂಸ್ಥೆಗಳಿಗೂ ಇವತ್ತು ಅನುದಾನ ಕೊಡಿಸಿದ್ದಾರೆ. ಹಲವಾರು ಶಿಕ್ಷಕರು ಇವತ್ತು ಅನುದಾನ ಪಡೆದು ಅವರ ಕುಟುಂಬನ ಸುಸೂತ್ರವಾಗಿ ನಡೆಸ್ತಾ ಇದ್ದಾರೆ.
ಹೆಬ್ಬೂರು ಸಾರು ನಮಗೆ 1987ರಿಂದ 95 ಶಾಲಾ ಕಾಲೇಜುಗಳು ಅನುದಾನ ಕೊಡಿಸೋದಕ್ಕೆ ಭಾಳಷ್ಟು ಕಷ್ಟ ಬಿದ್ದು ಹೋರಾಟ ಮಾಡಿದಂಥ ವ್ಯಕ್ತಿ. ಅವರು ಛಲವಾದಿ, ಹಠವಾದಿ. ಏನೇ ಆದರೂ ಕಾನೂನುಬದ್ಧವಾಗಿ ಸರ್ಕಾರದಲ್ಲಿ ವೇತನ ಅನುದಾನ 16,000 ಜನಕ್ಕೆ ಕೊಡಿಸಿದಂಥ ಮಹಾನ್ ಭಾವ. ದೇವರಂದರು ಅವ್ರಿಗೆ ದೇವರಂತ ಹೇಳಿದ್ರು ನಮಗೆ ಅದೇನು ದೊಡ್ಡದಾಗಲ್ಲ. ಸುಮಾರು 10 ವರ್ಷಗಳ ಕಾಲ ಹೋರಾಟ ಮಾಡಿ ಪ್ರತಿಫಲ ನಮಗೆಲ್ಲ ಅನ್ನ ಕೊಟ್ಟು ಇವತ್ತು ನಮ್ಮ ಕುಟುಂಬಗಳು ಜೀವನ ನಡೆಸೋದಕ್ಕೆ ಅನುಕೂಲ ಆಗೈತೆ.
ಇಡೀ ಪ್ರಪ್ರಥಮ ಬಾರಿಗೆ ಕರ್ನಾಟಕ ಸರ್ಕಾರ ಗ್ರಾಂಟ್ ರಿಲೀಸ್ ಮಾಡಿದ್ದು ಡಾಕ್ಟರ್ GR Hebbur ಅವರ ನಾಯಕತ್ವದಲ್ಲಿ.
ಆಗ ನಾವು ಗಮನಿಸಿದಾಗ ನಮಗೆ ಸರಿಯಾದ ರೀತಿ ಬೆಂಬಲ ಸಿಗದೆ ಹೋಯಿತು. ಯಾಕೆ ಸಿಗಲಿಲ್ಲ, ಏನಾಯಿತು ಅಂಥೇಳಿ ನಾವು ಯೋಚನೆ ಮಾಡ್ತಾ ಬಂದಾಗ ಇಲ್ಲಿ ನಮ್ಮಲ್ಲಿ ಕೊರತೆ ಕಂಡು ಬಂದಿದೆ ಏನಂತಂದರೆ, ಶಿಕ್ಷಕರು ಆದವ್ರು ನಾವು ಶಿಕ್ಷಕರ ಅಲ್ಲದವ್ರನ್ನ ನಾವು ಶಿಕ್ಷಕರ ಕ್ಷೇತ್ರಕ್ಕೆ ನಾವು ವಿಧಾನ ಪರಿಷತ್ತಿನ ಸದಸ್ಯರನ್ನಾಗಿ ಮಾಡಲಾಗಿ ಅವ್ರಿಗಿದು ಅರ್ಥ ಆಗ್ತಾ ಇಲ್ಲ. ಅವರು ನಮ್ಮ ಸ್ಥಾನದಲ್ಲಿ ಬಂದು ಕೂತ್ಕೊಂಡು ನಮ್ಮ ಕೆಲಸ ಕಾರ್ಯಗಳನ್ನು ಅವರು ಮಾಡೋಕ್ಕಾಗ್ತಾ ಇಲ್ಲ ಅನ್ನೋದು ನನ್ನ ವೈಯಕ್ತಿಕವಾಗಿ ನನ್ನ ಗಮನಕ್ಕೆ ಬಂದಂಥದ್ದು. ಹಾಗಾಗಿ ನಾವೇನೇ ಪ್ರಯತ್ನ ಮಾಡಿದ್ರಾಗಲ್ಲ, ನಮ್ಮಲ್ಲೇ ಶಿಕ್ಷಕರು ಆದವರು ಶಿಕ್ಷಕರ ಕ್ಷೇತ್ರದ ವಿಧಾನ ಪರಿಷತ್ ಸದಸ್ಯರಾದರೆ ಅನುಕೂಲ ಆಗುತ್ತೆ ಅಂತ ತಿಳ್ಕೊಂಡು ನಾವು ಈ ಒಂದು ಸಂಘವನ್ನು ರಚನೆ ಮಾಡಿದ್ವಿ. ಆಗ ನಾನು ಈ ವಿದ್ಯಾಭ್ಯಾಸಕ್ಕೆ ಕಷ್ಟಪಟ್ಟಿದ್ದು, ನಮ್ಮ ಹಳ್ಳಿನಲ್ಲಿ ನಾನು ಜೀವನ ಮಾಡಿದ್ದು, ನನಗೆ ಎಲ್ಲೋ ಬೇರೆಯವ್ರ ಮನೆಯಲ್ಲಿ ನನ್ನ ಕೆಲಸಕ್ಕಿಟ್ಟು ಕುರಿ ದನ ಕಾಯ್ಕೊಂಡು ಬಿಟ್ಟು ಬಂದು ಆಕಸ್ಮಿಕವಾಗಿ ನಮಗೆ ಭಗವಂತನ ಕೃಪೆಯಿಂದ ನಾನು ಇನ್ನೊಬ್ಬರ ಮನೆಗೆ ಬಂದು ನನಗೆ ಶಿಕ್ಷಣ ಕೊಡಿಸಿದ್ದು, ಆ ಶಿಕ್ಷಣದಲ್ಲಿ ನನಗಾದಂಥ ಅನುಭವ ಮತ್ತು ನನ್ನ ಜೀವನದಲ್ಲಾದಂಥ ಅನುಭವ, ಶಿಕ್ಷಣ ಕ್ಷೇತ್ರದಲ್ಲಾದಂಥ ಅನುಭವನ ನಾನು ಮನಗಂಡು ಯಾಕೆ ಇದನ್ನು ಮುಂದುವರಿಸಿ ಶಿಕ್ಷಣ ಕ್ಷೇತ್ರದಲ್ಲಿ ಶಿಕ್ಷಕರೇ ಯಾಕೆ ವಿಧಾನ ಪರಿಷತ್ ಸದಸ್ಯರಾಗಿ ಬರಬಾರ್ದು, ಆ ಪ್ರಯತ್ನ ಮಾಡಬಾರ್ದು, ನಮ್ಮ ಸ್ಥಾನ ನಾವು ಸ್ಥಾನವನ್ನು ಇತರೆಯವ್ರಿಗೆ ಕೊಟ್ಟು ನಾವು ಅಂಗಾಲಾಚೋದು ಸರಿ ಇಲ್ಲ ಅಥವಾ ಬೇಡ್ಕೋತಾ ಇರೋ ಸರಿ ಇಲ್ಲ, ಅವ್ರಿಗೆ ಅರ್ಥನೂ ಆಗಲ್ಲ ಅಂತೇಳಿ ಈ ಶಿಕ್ಷಣ ಕ್ಷೇತ್ರ ಸುಧಾರಣೆ ಆದರೆ ಶಿಕ್ಷಕರು ಸಂಸ್ಕಾರ ಚೆನ್ನಾಗಿದ್ದು ಅವರು ವಿದ್ಯಾರ್ಥಿಗಳಿಗೆ ಸಂಸ್ಕಾರವನ್ನು ಹೇಳ್ಕೊಡುವಂಥ ಒಂದು ವ್ಯವಸ್ಥೆ ಬಂದರೆ ಈ ಸಮಾಜ ಸುಧಾರಣೆ ಆಗ್ಬೋದು ಅಂತ ತಿಳ್ಕೊಂಡು ಸಮಾನ ಶಿಕ್ಷಣಕ್ಕೆ ಸಮಾನ ವೇತನ ಸಿಗಲೇಬೇಕು ಅಂತೇಳಿ ಇದೊಂದು ತತ್ವವನ್ನು ನಾನು ಇಟ್ಕೊಂಡು ಇದೊಂದು ಸಂಘವನ್ನು ರಚನೆ ಮಾಡಿದ್ದೀವಿ. ನನ್ನ ಜೀವನದಲ್ಲಿ ನನ್ನ ಕೈಲಾದಷ್ಟು ಸಹಾಯನ ನಾನು ಮಾಡಿದ್ದೀನಿ ಅಂತ ನಾನು ಅನ್ಕೋತೀನಿ. ಈ ಭೂಮಿ ಋಣ, ಈ ಜನರ ಋಣವನ್ನು ತೀರಿಸುವಂಥ ಒಂದು ಪ್ರಯತ್ನನ ಮಾಡಿದ್ದೀನಿ ಅಂತ ನಾನು ಅಂದ್ಕೊಂಡಿದ್ದೀನಿ. ಹಾಗೆಯೇ ಈ ಶಿಕ್ಷಣ ಕ್ಷೇತ್ರದಲ್ಲಿ ಒಂದು ಬದಲಾವಣೆ ಆಗಬೇಕು ಅನ್ನೋ ತಿಳ್ಕೊಂಡು ಮನಸ್ಸನ್ನು ಮಾಡಿಕೊಂಡು ನಾನು ಈ ಕ್ಷೇತ್ರದಲ್ಲಿ ಏನಾದರೂ ಒಂದು ಬದಲಾವಣೆ ಆಗಬೇಕು ಅಂತೇಳಿ ತೀರ್ಮಾನ ತೊಗೊಂಡಿದ್ದೀನಿ. ಇದರಲ್ಲಿ ತೀರ್ಮಾನ ಏನಪ್ಪ ಅಂತ ಅಂದರೆ, ಶಿಕ್ಷಣ ಕೊಡೋದು ರಾಜ್ಯ ಸರ್ಕಾರ ಇರ್ಬೋದು, ಕೇಂದ್ರ ಸರ್ಕಾರ ಇರ್ಬೋದು, ಒಂದೇ ರೀತಿ ಇರುತ್ತೆ. ಸಿಲೆಬಸ್ ಏನು ಚೇಂಜ್ ಆಗಲ್ಲ. ಸರ್ಕಾರಿ ಶಿಕ್ಷಕನೂ ಅದೇ ಪಾಠ ಮಾಡಬೇಕು, ಅನುದಾನಿತ ಶಿಕ್ಷಕನೂ ಅದೇ ಪಾಠ ಮಾಡಬೇಕು, ಅನುದಾನ ರಹಿತ ಶಿಕ್ಷಕನೂ ಅದೇ ಪಾಠ ಮಾಡಬೇಕಾಗಿರೋದ್ರಿಂದ, ಅದೇ ಎಕ್ಸಾಮ್ ಮಾಡಬೇಕಾಗಿರೋದ್ರಿಂದ, ಅದರಲ್ಲೇ ವ್ಯಾಲ್ಯೂಯೇಷನ್ ಮಾಡಿ ಮಾರ್ಕ್ಸ್ ಕಾರ್ಡನ್ನು ಕೊಡಬೇಕಾಗಿರೋದ್ರಿಂದ ವ್ಯತ್ಯಾಸ ಇಲ್ಲದ್ರಿಂದ ಈ ಶಿಕ್ಷಕ ಪಾಠ ಹೇಳ್ಕೊಡೋವಂಥವನಿಗೆ ತಾರತಮ್ಯ ಯಾಕೆ ಬೇಕಿದು, ಅದು ಸರಿ ಇಲ್ಲ. ಹಾಗಾಗಿ ರಾಜ್ಯ ಸರ್ಕಾರ ಏನು ಶಿಕ್ಷಕರಿಗೆ ಸಂಬಳ ಕೊಡ್ತಾ ಇದೆ ಕಾಯಂ ಶಿಕ್ಷಕರಿಗೆ, ಅದೇ ಸಂಬಳ ಅನುದಾನಿತದವ್ರಿಗೂ ಅದೇ ಸೌಲಭ್ಯ ಸಿಗಬೇಕು, ಅನುದಾನ ರಹಿತದವ್ರಿಗೂ ಅವರೇ ಅದೇ ಸೌಲಭ್ಯ ಸಿಗಬೇಕು ಅನ್ನೋದು ನನ್ನ ವಾದ ಆಗಿದೆ. ಇದರಲ್ಲಿ ಸರ್ಕಾರದಲ್ಲಿ ಸಿಗುವಂಥ ಸೌಲಭ್ಯನ ಅನುದಾನ ಕೊಟ್ಟ ಮೇಲೆ ಸಂಪೂರ್ಣವಾಗಿ ಎಲ್ಲ ಸೌಲಭ್ಯನೂ ಅವ್ರಿಗೆ ಏನು ಸಿಗುತ್ತೆ ಸರ್ಕಾರದಲ್ಲಿ ಅದನ್ನು ಕೊಡಬೇಕು. ಅನುದಾನ ರಹಿತ ಶಿಕ್ಷಣ ಸಂಸ್ಥೆಯವರು ಮುಂದಿನ ದಿನಗಳಲ್ಲಿ ಅಥವಾ ಈಗ ತೊಗೊಂಡಿರೋರು ಇರ್ಬೋದು, ಅವರು ಯಾವುದೇ ಕಾರಣಕ್ಕೂ ಸರ್ಕಾರ ಏನು ಕೊಡುತ್ತೋ ಆ ವೇತನವನ್ನು ಕೊಡೋ ಶಕ್ತಿ ಇದ್ದರೆ ಮಾತ್ರ ಅಂಥವರಿಗೆ ಅನುಮತಿಗಳನ್ನ ಕೊಟ್ಟು ನಡ್ಸೋಕ್ಕೆ ಅವಕಾಶ ಕೊಡಲಿ, ಆ ವೇತನವನ್ನು ಫಿಕ್ಸ್ ಮಾಡಲಿ ಅಂತ ಹೇಳ್ತಿದ್ದೀನಿ. ಹಾಗೆಯೇ ಈ ಸರ್ಕಾರದಲ್ಲಿ ಅರೆಕಾಲಿಕ, ತಾತ್ಕಾಲಿಕ, ಅತಿಥಿ ಉಪನ್ಯಾಸಕ ಹೀಗೆಲ್ಲ ತಗೋತಾ ಇದ್ದಾರೆ, ಅದು ತಪ್ಪು. ಒಂದು ವೇಳೆ ಅವ್ನು ಕಾಯಂ ಆಗಿಲ್ಲ, ಕಾಯಂ ಮಾಡೋಕ್ಕೆ ಸರ್ಕಾರದಲ್ಲಿ ವಿಳಂಬ ನೀತಿ ಆಗ್ತಾ ಇದೆ ಅಂದರೆ ಕನಿಷ್ಠ ಪಕ್ಷ ಸರ್ಕಾರದ ಶಿಕ್ಷಕರಿಗೆ ಏನು ಮೂಲ ವೇತನ ಫಿಕ್ಸ್ ಮಾಡಿದ್ರಿ ಆ ಮೂಲ ವೇತನನ ಅವನಿಗೆ ಕೊಟ್ಟರೆ ಅವಾಗ ಅವನು ಜೀವನಕ್ಕೆ ಮತ್ತು ಅವನು ಮಾಡುವಂಥ ವೃತ್ತಿಗೆ ಅನುಕೂಲ ಆಗುತ್ತೆ. ಅದನ್ನಾದರೂ ಕೊನೆ ಪಕ್ಷ ಮಾಡಬೇಕು ಅನ್ನೋದು ನಮ್ಮ ಆಸೆ ಇದೆ.
ಹಾಗೆಯೇ ನನ್ನ ಜೀವಿತಾವಧಿನಲ್ಲಿ ನಾನು ಹಲವಾರು ಕಷ್ಟಗಳನ್ನ ನಾನು ಪಟ್ಟಿದ್ದೀನಿ. ಹಾಗಾಗಿ ಆ ಕಷ್ಟ ಮತ್ತೊಬ್ಬ ಶಿಕ್ಷಕನಿಗೆ ಆಗಬಾರ್ದು ಅನ್ನೋದು ನನ್ನ ಉದ್ದೇಶ. ಅದಕ್ಕೆ ಸರ್ಕಾರ ಸ್ಪಂದಿಸಿ ಮುಂದೊಂದಿನ ಸರಿ ಆಗ್ಬೋದು ಅಂತ ನಾನು ತಿಳ್ಕೊಂಡು, ಇದು ಇವತ್ತಾಗದೇ ಇದ್ರೆ ಇನ್ನು 5 ವರ್ಷಕ್ಕಾಗಲಿ 10 ವರ್ಷಕ್ಕಾಗಲಿ ಈ ನಮ್ಮ ಬೇಡಿಕೆ ಏನಿದೆ, ಶಿಕ್ಷಣ ಕ್ಷೇತ್ರದಲ್ಲಿರ್ತಕ್ಕಂಥ ವಿಧಾನ ಪರಿಷತ್ ಸದಸ್ಯತ್ವ ಶಿಕ್ಷಕನಿಗೆ ಸಿಗಬೇಕು ಅನ್ನೋದನ್ನು ಸರ್ಕಾರಕ್ಕೆ ಮನವರಿಕೆ ಮಾಡಿ, ಚುನಾವಣಾ ಆಯೋಗಕ್ಕೂ ಕೂಡ ನಾವು ಮನವರಿಕೆ ಮಾಡಿ ಅದನ್ನು ತಿದ್ದುಪಡಿ ಮಾಡಿಸ್ಕೊಳ್ಳೋಣ. ಹಾಗೆಯೇ ಸರ್ಕಾರಿ ಶಿಕ್ಷಕರಿಗೆ ಏನು ಸೌಲಭ್ಯ ಸಿಗ್ತಾ ಇದೆ ಅದನ್ನು ನಾವು ನಮಗೂ ಕೂಡ ಅನುದಾನ ಮತ್ತು ಅನುದಾನ ರಹಿತದವ್ರಿಗೂ ಕೂಡ ಸಿಗೋ ರೀತಿಯಲ್ಲಿ ಒಂದೇ ಸಮನಾದ ವೇತನ ಕೊಡಿ ಅಂತ ಹೇಳಿ ಒಂದು ಕೇಳ್ಕೊಳ್ಳೋಣ. ಆದರೆ ಈಗ ಏನು ತಾತ್ಕಾಲಿಕ ಅರೆಕಾಲಿಕ ಅಂತ ಏನು ಟೆಂಪ್ರರಿ ಆಗಿ ನಾವು ಮಾಡ್ತಾಯಿದ್ದೀವಿ, ಅವ್ರಿಗೂ ಕೂಡ ನಿಮ್ಮದು ಒಂದು ಇತ್ಯರ್ಥ ಆಗೋವರೆಗೂ ನೀವು ನಮಗೆ ಏನು ಸರ್ಕಾರ ಬೇಸಿಕ್ ಸ್ಯಾಲ್ರಿ ಅಂತ ಫಿಕ್ಸ್ ಮಾಡಿದೆಯೋ ಆ ಬೇಸಿಕ್ ಸ್ಯಾಲ್ರಿನ ಕೊಡಿ ಅಂತ ಹೇಳಿ ಅದನ್ನು ಕೇಳೋಣ. ಈಗ ಅದಲ್ಲದೆ ಹಲವಾರು ಕಾರಣಗಳಿಂದ ಏನೇನೋ ಕಾರಣಕ್ಕೆ ಶಿಕ್ಷಕರಿಗೆ ಏನೂ ಇಲ್ದಂಗೆ ಆಗೋಗಿದೆ. ರಿಟೈರ್ ಆದ ತಕ್ಷಣ ಅವ್ರ ಬ್ಲ್ಯಾಂಕ್ ಆಗೋಗಿದೆ ಅವ್ರ ಜೀವನ. ಹಾಗಾಗಿ ಅಂಥವ್ರಿಗೆ ಏನೇ ಕಷ್ಟ ಇರಲಿ, ಯಾವ ಥರದಲ್ಲಾರ ಇರಲಿ, ಅವ್ರಿಗೆ ನಿವೃತ್ತಿ ನಂತರ ಏನಾದರೂ ಒಂದಿಷ್ಟು ಪಿಂಚಣಿ ಇಲ್ದೇ ಇದ್ದಂಥ ಶಿಕ್ಷಕರಿಗೆ ಪಿಂಚಣಿಗೆ ಆಗ್ರಹಿಸಿ ಪಿಂಚಣಿ ಪಡೆಯೋಣ. ಒಂದು ವೇಳೆ ಇಲ್ಲ ಅಂತ ಹೇಳಿದ್ರೆ ನಾವೇ ಶಿಕ್ಷಕರ ಕಲ್ಯಾಣ ನಿಧಿನ ಸ್ಥಾಪನೆ ಮಾಡಿ ಅದ್ರ ಮುಖೇನ ಯಾರಿಗೆ ಆರ್ಥಿಕವಾಗಿ ಅವಶ್ಯಕತೆ ಇದೆ, ಪಿಂಚಣಿ ಇಲ್ಲ ಅಂಥವ್ರಿಗೆ ನಾವೇ ಆ ಒಂದು ಆರ್ಥಿಕ ಸೌಲಭ್ಯವನ್ನು ಕೊಡೋಣ ಅಂಥೇಳಿ ಎಲ್ಲ ದೃಷ್ಟಿ ಇಟ್ಕೊಂಡು ಆ ಪ್ರಯತ್ನನ ಮಾಡೋಕ್ಕೆ ನಾವು ಹೊರಟಿದ್ದೀವಿ. ನೀವೆಲ್ಲ ಬೆಂಬಲ ಕೊಡಿ. ಈ ಕಾರಣಕ್ಕೆ ನಾವೇನು ಯೋಚನೆ ಮಾಡಿದ್ದೀವಿ ಅಂತ ಹೇಳಿದ್ರೆ, ಒಂದು ಇಡೀ ರಾಜ್ಯದಾದ್ಯಂತ ಶಿಕ್ಷಕರಿಗೆ ಮನವರಿಕೆ ಮತ್ತು ಅವೇರ್ನೆಸ್ಸನ್ನು ಕ್ರಿಯೇಟ್ ಮಾಡೋದಕ್ಕೆ ನಾವು ಆಚಾರ್ಯಶ್ರೀ ಅಂತೇಳಿ ಒಂದು ಪ್ರಶಸ್ತಿಯನ್ನು ಇಡೀ ರಾಜ್ಯದ ಶಾಲಾ ಕಾಲೇಜುಗಳಿಗೆ ಒಬ್ಬೊಬ್ಬರಿಗೆ ಕೊಡ್ತಾ ಹೋಗಬೇಕು, ಅದ್ರ ಮುಖೇನ ಸಂಘಟನೆ ಮಾಡ್ತಾ ಹೋಗಬೇಕು ಅಂತ ಅಂದ್ಕೊಂಡಿದ್ದೀವಿ. ಇದರ ಉದ್ದೇಶ ಏನಪ್ಪ ಅಂತ ಅಂದರೆ, ಒಂದು ಆ ಶಾಲೆಗೆ ಆ ಆಡಳಿತ ಮಂಡಳಿ ಮತ್ತು ಆ ಮುಖ್ಯೋಪಾಧ್ಯಾಯರು, ಪ್ರಾಂಶುಪಾಲರು ನಮ್ಮನ್ನು ಒಂದು ನಿಗದಿ ದಿನಾಂಕವನ್ನು ನಿಗದಿ ಮಾಡಿ ಕರೆಸ್ಕೊಂಡು ನಮಗೆ ಅಲ್ಲಿ ಬರಮಾಡಿಕೊಂಡ್ರೆ ಆ ಮಾನದಂಡವನ್ನು ನಿಗದಿ ಮಾಡಿ ಆ ಶಾಲೆಯಲ್ಲಿ ಯಾರಿಗೆ ಆಚಾರ್ಯಶ್ರೀ ಕೊಡಬೇಕು ಅನ್ನೋದನ್ನು ಅವರು ತೀರ್ಮಾನ ಮಾಡಿಕೊಂಡಾಗ ಆ ಒಂದು ಪ್ರಶಸ್ತಿ ಕೊಟ್ಟು ನಮ್ಮ ಇದನ್ನು ಅವರಿಗೆ ತಿಳುವಳಿಕೆ ಮಾಡಿ ಈ ಸಂಘಟನೆಗೆ ನೀವು ಜಾಯಿನ್ ಆಗಿ ಅಂತೇಳಿ ಅವನಿಗೊಂದು ಪ್ರೋತ್ಸಾಹ, ಆ ಶಿಕ್ಷಕನಿಗೆ ಒಂದು ಪ್ರೋತ್ಸಾಹ ಸಿಗಲಿ ಅಂತೇಳಿ ಈ ಕೆಲಸವನ್ನು ನಾವು ಮಾಡಬೇಕು ಅಂತ ಅಂದ್ಕೊಂಡಿದ್ವಿ. ಅದಕ್ಕೆಲ್ಲರೂ ನೀವು ಸಹಕರಿಸಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಬೇಡ್ಕೊತಾ ಇದ್ದೀನಿ ತಮಗೆಲ್ಲ.